darshan ಅವರ ಫೋಟೋ ಏನು ಲೀಕ್ ಆಯಿತು ಜೈಲಲ್ಲಿ, ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ತುಂಬ ಚುರುಕಾಗ್ತಾ ಇದೆ. ಅಲ್ಲೇ ಇದೊಂದು ರೀತಿಯ ತನಿಖೆ ನಿಜವಾಗ್ಲೂ ತಲೆಬೇನೆ ಆಗ್ತಾ ಇದೆ. ಹಾಗಾದರೆ ಈ ಕೇಸ್ ಪ್ರಾಮಾಣಿಕವಾಗಿ ನಡೆಯುತ್ತಾ ಅಥವಾ ತನಿಖೆನ ಮುಚ್ಚಿ ಹಾಕ್ತಾರಾ? ಈ ರೀತಿಯ ಪ್ರಶ್ನೆಗಳು ಕೂಡ ಎಲ್ಲ ಕಡೆ ಓಡಾಡ್ತಾ ಇದೆ. ಜೈಲಲ್ಲಿ ಏನು ನಟ darshan ಅವರು ಒಂದು ಮಗ್ಗಲ್ಲಿ ಟೀನೋ ಕಾಫಿನೋ ಇಟ್ಕೊಂಡು ಒಂದು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ರು, ಆ ಫೋಟೋ ವೈರಲ್ ಆಯಿತು. ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗೇನು ಅಲ್ಲಿನ ಅಧಿಕಾರಿ ಮಾಲಿನಿ ಕೃಷ್ಣಮೂರ್ತಿ ಅವರು ಜೈಲಿನ ಅಧಿಕಾರಿಗಳಿಗೆ ಸೂಕ್ತವಾದಂಥ ತನಿಖೆ ನಡೆಸಬೇಕು ಅನ್ನೋ ರೀತಿಯಾಗಿ ಅವರು ಈಗ ತನಿಖೆಗೆ ಆದೇಶ ನೀಡಿದ್ದಾರೆ. ಸೊ ಇದು ಏನಂದರೆ ಒಂದು ಜವಾಬ್ದಾರಿ ಕೆಲಸ ಆದರೂ ಕೂಡ ಸಾಕಷ್ಟು ಅನುಮಾನ ಮೂಡಿಸತಕ್ಕಂಥ ತನಿಖೆಗೆ ಈಗ ಆದೇಶ ನೀಡಿದ್ದಾರೆ. ಇದು ತುಂಬ ಪ್ರಾಮಾಣಿಕವಾಗಿ ತನಿಖೆ ನಡೆಯುತ್ತಾ ಇಲ್ಲವಾ ಅನ್ನೋ ಅನುಮಾನ ಈಗ ಎಲ್ಲ ಕಡೆ ಕಾಡ್ತಾ ಇದೆ. ಯಾಕಂದರೆ ಜೈಲಿನಲ್ಲಿ ಇಷ್ಟೊಂದು ರಾಜ್ಯಾತೀತ ನೀಡಿದರೆ ಅನುಮಾನ ಕಾಡದೇ ಇರುತ್ತಾ? ಸೊ ಸುಮ್ಮನೆ ಹೆಸರಿಗಷ್ಟೇ ತನಿಖೆ ನಡೆಯುತ್ತಾ? ಈ ರೀತಿಯ ಪ್ರಶ್ನೆಗಳು ಈ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ಏನು ನಟ darshan ಫೋಟೋ ಬಂತು, ಅಷ್ಟೇ ಅಲ್ಲ ವಿಡಿಯೋ ಕಾಲ್ ಪ್ರಕರಣ ಕೂಡ ಸದ್ದು ಮಾಡ್ತಾ ಇದೆ. ಸೊ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ಮಾತಾಡಿ ಆಪ್ತನ ಜೊತೆಗೆ ನಕ್ಕಂತ ಇರ್ತಕ್ಕಂಥ darshan ಅದನ್ನೆಲ್ಲ ಪರಿಗಣಿಸಿದಂಥ ಅಧಿಕಾರಿಗಳು ಈಗ ತನಿಖೆಗೆ ಆದೇಶ ಮಾಡಿದ್ದಾರೆ. ಸೊ ವೈರಲ್ ಏನು ಆಯಿತು, ನಟ darshan ಮತ್ತು ಒಂದಿಷ್ಟು ಜನ ಕೂತಿರ್ತಕ್ಕಂಥ ಫೋಟೋ ಮತ್ತು ಅವರು ಯಾರೋ ಆಪ್ತರ ಜೊತೆಗೆ ಮಾತಾಡಿದರು ಆ ವಿಡಿಯೋ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ ಅದನ್ನು ತನಿಖೆ ನಡೆಸಬೇಕು ಅಂತೇಳಿ ಅವರು DIG ಅವರು ತುಂಬ ಕಟ್ಟುನಿಟ್ಟಿನ ಆದೇಶ ನೀಡಿದ್ದಾರೆ. ಅಲ್ಲಿನ DIG Somashekar ಮತ್ತು AIG Anand Reddy ನೇತೃತ್ವದಲ್ಲಿ ಈ ತನಿಖೆನ ನಡೆಸಬೇಕು. ಸೊ ಈ ತನಿಖೆ ನಡೀತಾ ಇದೆ. ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಈಗಾಗಲೇ DGP Malini Krishnamurthy ಅವರು ಭೇಟಿ ನೀಡಿದರು, ಒಂದಿಷ್ಟು ಪರಿಶೀಲನೆ ಕೂಡ ನಡೆಸಿದರು. ಘಟನೆ ಬಗ್ಗೆ ಅಲ್ಲಿನ ಹಿರಿಯ ಅಧಿಕಾರಿಗಳಿಂದ ಒಂದಿಷ್ಟು ಮಾಹಿತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಅಲ್ಲಿನ ಆರೋಪಿಗಳ ಬಗ್ಗೆ ವಿಚಾರಿಸಿದ್ದಾರೆ. ನಡೀತಾ ಇಲ್ಲ ಅನ್ನೋ ಸತ್ಯಾಸತ್ಯತೆಯನ್ನು ಮಾಹಿತಿ ಪಡ್ಕೊಳ್ತಾ ಇದ್ದಾರೆ. ಸೊ ಏನು ಈ ಹಿಂದೆ ಜೈಲಿನಲ್ಲಿ ವಿಡಿಯೋ ವೈರಲ್ ಆಗಿತ್ತು, ಆವಾಗ ADGP Murugan ಅವರಿಗೆ ತನಿಖೆಯ ಜವಾಬ್ದಾರಿನ ನೀಡಲಾಗಿತ್ತು. ಸೊ ADGP ಮುರುಗನ್ಗೆ ಜವಾಬ್ದಾರಿ ವಹಿಸಿದ್ದಂತಹ DG Malini Krishnamurthy ಅವರು ಈಗ ಏನು darshan ಫೋಟೋ ಮತ್ತು ಇದಾಯಿತು, ಈ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳು ಏನಿದ್ದಾರೆ ಅವ್ರನ್ನ ಕರೆದ್ಬಿಟ್ಟು ಸೂಕ್ತ ತನಿಖೆ ಮಾಡಿಸ್ಬೇಕು, ತನಿಖೆಯನ್ನು ಸಂಕ್ಷಿಪ್ತವಾಗಿ ತನಿಖೆ ನಡೆಸಿ ಯಾರು ತಪ್ಪು ಸರಿ ಅನ್ನೋದನ್ನು ನೀವು ಮಾಹಿತಿ ಕೊಡಿ ಅನ್ನೋ ರೀತಿಯಾಗಿ ಸೂಚನೆಯನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲ, ಏನು ಫೋಟೋ ಮತ್ತು ವಿಡಿಯೋ ಕಾಲ್ ಪ್ರಕರಣ ಏನಾಯಿತು ಈ ತನಿಖೆ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಯಾಕಂದರೆ ಸಾಮಾನ್ಯವಾಗಿ ಅಲ್ಲಿ ರಾಜ್ಯಾತಿಥ್ಯ ನೀಡ್ತಕ್ಕಂಥ ಅಧಿಕಾರಿಗಳು ಸುಮ್ಮನೆ ಏನೋ ನಾಮಕಾವಸ್ಥೆಗೆ ತನಿಖೆ ನಡೆಸ್ತಾರಾ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹಾಗಾಗಿ ಏನು ಜೈಲಿನ ಅಧಿಕಾರಿಗಳಿದ್ದಾರೆ, ಅಲ್ಲಿ ತನಿಖೆನ ನಡೆಸಬೇಕು ಅನ್ನೋ ರೀತಿಯ ಸೂಚನೆಯನ್ನು ಈಗ ಮಾಲಿನಿ ಕೃಷ್ಣಮೂರ್ತಿ ಅವರು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ತನಿಖೆನ ಪ್ರಾಮಾಣಿಕವಾಗಿ ನಡೆಸ್ತಾರಾ ಇಲ್ವಾ ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇರತಕ್ಕಂಥ ಪ್ರಶ್ನೆ. ಜೈಲಿನ ಅಧಿಕಾರಿಗಳು ಈಗ ಆ ತನಿಖೆನ ತುಂಬ ಕೂಲಂಕಷವಾಗಿ ನಡೆಸಿ ಗಂಭೀರವಾಗಿ ತಗೊಂಡು ನಡೆಸಬೇಕು, ಅಥವಾ ಅದು ಮುಚ್ಚಾಕ್ತಾರಾ ಅನ್ನೋ ಅನುಮಾನ ಕೂಡ ಭಾಳಷ್ಟು ಕೇಳಿಬರ್ತಾ ಇದೆ. ಆದರೂ ಕೂಡ ಬೆಂಗಳೂರು ಕಾರಾಗೃಹದಲ್ಲಿ ಏನು ಈ ಪ್ರಕರಣ ಬಯಲಿಗೆ ಬಂತು, ಸೊ ಇದು CM ಕೂಡ ತುಂಬ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹಾಗಾಗಿ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನು ಹೊರಹಾಕಬೇಕಾಗಿದೆ.